Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನಮ್ಮ ಮನೆಯವ್ರು ಆಲ್ರೆಡಿ ಡ್ಯೂಟಿಗೆ ಹೊರಟಿದ್ರು. ಆಲ್ರೆಡಿ ಒಂದು ಸಿಕ್ಸ್ ತರ್ಟಿ ಆಗಿತ್ತು. ಇವತ್ತು ಬೆಳಿಗ್ಗೆನೇ ಡ್ಯೂಟಿ ಇದೆ ಅಂತೇಳಿ ಬೆಳಿಗ್ಗೆನೇ ಹೊರಟಿದ್ರು. ಅವ್ರದ್ದು ಚಾರ್ಜರ್ ಕೇಬಲ್ಲು ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಟೇಪ್ ತಗೊಂಬ ಅಂತ ಹೇಳಿದರು, ಅದಕ್ಕೆ ಟೇಪ್ ತಂದುಕೊಟ್ಟೆ. ಅದಕ್ಕೆ ನೋಡಿ ಸುತ್ಕೋತಾ ಇದ್ದಾರೆ ಟೇಪ್ನ. ನೋಡಿ ನಮ್ಮ ಮಿಡಿಲ್ ಕ್ಲಾಸ್ ಲೈಫ್ಸು ಯಾವ ಥರ ಡ್ಯಾಮೇಜ್ ಮುಚ್ಚೋದೇ ಆಯಿತು ಬರೀ. ಅದು ಚಾರ್ಜರ್ ಕೇಬಲ್ ಚೆನ್ನಾಗಿದೆ, ಅಲ್ಲೊಂದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಅದಕ್ಕೋಸ್ಕರ ಅದನ್ನೇ ಹಾಕ್ತಾಯಿದ್ದೀವಿ. ಮತ್ತು ಗೈಸ್, ಎಲ್ಲರೂ ಆರಾಮ ಚೆನ್ನಾಗಿದ್ದೀರಾ? ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಡೈಲಿ ನೋಡೋರಿಗೆ ಬೇಜಾರು ಅನಿಸುತ್ತೆ, ಇವ್ರು ಏನಪ್ಪ ಇವರು ಮೂರು ದಿನಕ್ಕೊಂದ್ಸಲ ವ್ಲಾಗ್ ಹಾಕ್ತಾರೆ, ವ್ಲಾಗೇ ಹಾಕೋದಿಲ್ಲ ಅಂತ. ಓಕೆ ಗೈಸ್, ಇಲ್ಲಿ ಸ್ವಲ್ಪ ಏನು ಯಾವ ಥರ ವ್ಲಾಗ್ ಬೇಕು ನಿಮಗೆ ಅಂತಲೇ ಗೊತ್ತಾಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಡಿಲೇ ಮಾಡಿದೆ ಸ್ವಲ್ಪ. ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು, ಡೈಲಿ ವ್ಲಾಗ್ಸಾ ಅಥವಾ ಯಾವ ಥರ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನನಗೂ ಒಂದು ಐಡಿಯಾ ಸಿಗುತ್ತೆ ಯಾವ ಥರ ಮಾಡಬೇಕು ಅಂತ. ಡೈಲಿ ವ್ಲಾಗು ಡೈಲಿ ಹಾಕೋದ್ರಿಂದ ನಿಮಗೂ ಬೋರ್ ಆಗ್ಬೋದು, ಅದಕ್ಕೋಸ್ಕರ ನಾನು ಸ್ವಲ್ಪ ಡಿಲೇ ಮಾಡಿದೆ. ಇವತ್ತು ನಮ್ಮ ಮನೆಯವರು ಡ್ಯೂಟಿಗೆ ಹೋದ್ಮೇಲೆ ನಾನು ಮನೇಲಿ ಏನೆಲ್ಲ ಮಾಡ್ತೀನಿ ಅಂತ ಹೇಳಿ ಈ ವ್ಲಾಗ್ ಅಷ್ಟೇ ರ್ಯಾಂಡಮಾಗಿ. ಇನ್ನು ಅವ್ರನ್ನ ಡ್ಯೂಟಿಗೆ ಕಳಿಸಿ ಮನೇಲಿ ಸ್ವಲ್ಪ ಪಾತ್ರೆ ಇದ್ದು ಹಾಗೂ ಪಾತ್ರೆ ತೊಳೆದಿಕ್ಕಣ ಅಂತ ಹೇಳಿ ತೊಳಿತಾ ಇದ್ದೀನಿ. ಜಾಸ್ತಿ ಏನು ಇರಲ್ಲ, ಇಬ್ಬರೇ ಇರೋದ್ರಿಂದ ಕಡಿಮೆನೇ ಇರುತ್ತೆ ಕೆಲಸನೂ ಅಷ್ಟೇ. ಇಬ್ಬರೇ ಇರೋದ್ರಿಂದ ಏನು ಜಾಸ್ತಿ ಕೆಲಸ ಇರೋದಿಲ್ಲ. ಅವರು ಕಾಫಿ ಟೀ ಕುಡ್ಕೊಂಡು ನಾಷ್ಟ ಮಾಡಿಕೊಂಡು ಡ್ಯೂಟಿಗೆ ಹೊರಡ್ತಾರೆ. ಅದಾದಮೇಲೆ ನಾನು ಇನ್ನು ಮನೆ ಕೆಲಸ ನೋಡ್ಕೊಳ್ಳೋದು ಅಷ್ಟೇ, ಚಿಕ್ಕ ಪುಟ್ಟದ್ದು ಏನಿರುತ್ತೆ ಅದು. ಇವತ್ತು ಸ್ವಲ್ಪ ನೈಟೇ ಪಾತ್ರೆ ತೊಳೆದಿಟ್ಟಿರಲಿಲ್ಲ, ಅದಕ್ಕೋಸ್ಕರ ಈಗ ಬೆಳಿಗ್ಗೆ ತೊಳಿತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿದೆ ಯಾವ ಥರ ಇತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಗೈಸ್. ಅಂದರೆ ನಿಮ್ಮ ಅಭಿಪ್ರಾಯ ನನಗೆ ಇಂಪಾರ್ಟೆಂಟು. ನೀವು ಯಾವ ಥರ ಇದೆ ಏನು ಅಂತ ಹೇಳಿದರೆ ಅಲ್ವಾ ನನಗೂ ಗೊತ್ತಾಗೋದು. ಅಂದರೆ ಯಾವ ಥರ ವಿಡಿಯೋಸ್ ಮಾಡಬೇಕು ಅನ್ನೋ ಒಂದು ಥಾಟ್ ಬರೋದು ನನಗೂ. ನಿಮ್ಮ ಅಭಿಪ್ರಾಯ ತಿಳಿಸಿದ್ರೇ ಗೊತ್ತಾಗೋದು. ಹಾಗೆ ನೀವು ಸುಮ್ಮನೆ ವಿಡಿಯೋಸ್ ನೋಡ್ತಿದ್ರೆ ನನಗೇನು ಗೊತ್ತಾಗುತ್ತೆ ಹೇಳಿ, ಏನೂ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಪ್ರತಿ ವಿಡಿಯೋದಲ್ಲೂ ಕೇಳ್ಕೊತೀನಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ, ಕಮೆಂಟ್ ಮುಖಾಂತರ ಹೇಳಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅದಕ್ಕೇ. ಅಂದರೆ ನಿಮಗೆ ಇಷ್ಟ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗೋದಿಲ್ಲ ಅಲ್ವಾ, ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ. ಪ್ರತಿ ಬಾರಿ ಏನಪ್ಪ ಇವರು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತಾರೆ ಅಂತ ನಿಮ್ಮ ನಿಮ್ಗೆ ಇಷ್ಟ ಆಗಿದೆಯಾ ಇಲ್ಲ ಅಂತ ಒಂದು ನಿಮ್ಮ ಅಭಿಪ್ರಾಯ ತಿಳ್ಕೊಳ್ಳೋದಕ್ಕೋಸ್ಕರ ಅಷ್ಟೇ ಕೇಳೋದು, ಬೇರೆ ಏನಿಲ್ಲ. ಹಾಗೆ ಇವತ್ತು ಭಾನುವಾರ, ಭಾನುವಾರನೂ ಡ್ಯೂಟಿ ಇರುತ್ತೆ ನಮ್ಮ ಮನೆಯವರಿಗೆ. ಭಾನುವಾರ ಏನೆಲ್ಲ ಮಾಡ್ತೀನಿ ಮನೇಲಿ ಅಂತ ಹೇಳಿ ಆ ವ್ಲಾಗ್ ಅಷ್ಟೇ ಇದು, ಬೇರೆ ಏನಿರಲ್ಲ. ನಾನಿವತ್ತು ಬೆಳಿಗ್ಗೆನೇ ಟಿಫನ್ ಎಲ್ಲ ಮುಗಿಸ್ಕೊಂಡಾದಮೇಲೆ ಉಳ್ದಿರೋ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಬೇರೆ ಕೆಲಸ ಮಾಡ್ಕೋತೀನಿ. ಅದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನಾನು ಫಸ್ಟು ಹೇಳಿದ್ದೆ ಅಲ್ಲ ಲಾಸ್ಟ್ ವ್ಲಾಗಲ್ಲಿ, ಡೈರೆಕ್ಟ್ ಸ್ಟ್ಯಾಂಡಿಗೆ ಇಡಲ್ಲ, ಇಲ್ಲಿ ಪಕ್ಕದಲ್ಲಿ ಸ್ವಲ್ಪ ಸ್ಪೇಸ್ ಇದೆ, ಅಲ್ಲೇ ಗೊಬ್ಬರ ಹಾಕಿರ್ತೀನಿ. ಯಾಕೆ ಅಂದರೆ ಅದು ನಾವು ತೊಳೆದಿರೋದು ಎಲ್ಲನೂ ನೀರು ನೀರು ಇರುತ್ತಲ್ಲ, ಅದನ್ನು ಹಾಗೆ ಸ್ಟ್ಯಾಂಡಿಗೆ ಇಟ್ಬಿಟ್ರೆ ಕಿಲ್ಬಾಗ್ಬಿಟ್ಟು ಕಪ್ಪಗಾಗುತ್ತೆ ಅಂತ ಹೇಳಿ ಇಡೋದಿಲ್ಲ ನಾನು. ಇನ್ನು ಎಲ್ಲ ಪಾತ್ರೆ ತೊಳೆದಾಯಿತು. ಈಗ ಈಗ ಸ್ವಲ್ಪ ಹೊತ್ತಾಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದೆ, ಬಟ್ ಅದು ವಾಯ್ಸ್ ಎಲ್ಲ ಮ್ಯೂಟ್ ಆಗಿತ್ತು. ಅದೆಲ್ಲ ಆದಮೇಲೆ ಬಟ್ಟೆ ತೊಳೆಯೋಣ ಅಂತ ಹೇಳಿ ಮಿಷನ್ಗೆ ಹಾಕಿದೆ. ಈ ಮಿಷನ್ ಇರೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ ಗೈಸ್. ಅಂದರೆ ಮುಂಚೆ ಕೆಲ್ಸಕ್ಕೆ ಹೋಗುವಾಗಾದರೆ ಸ್ವಲ್ಪ ಬೇಗ ಬಟ್ಟೆ ವಾಶ್ ಮಾಡೋಕ್ಕೆ ಯೂಸ್ ಆಗಲಿ ಅಂತೇಳಿ ತಗೊಂಡಿದ್ದು, ಇಲ್ಲಾಂದರೆ ನಾನು ಕೈಯಲ್ಲೇ ವಾಶ್ ಮಾಡ್ತೀನಿ. ಕೈಯಲ್ಲಿ ಒಗ್ಗೆ ಒಗ್ಯೋದೇ ಚೆಂದ ನನಗೆ, ಅದಕ್ಕೋಸ್ಕರ ಕೈಯಲ್ಲೇ ವಾಶ್ ಮಾಡ್ತಿದ್ದೆ. ಈಗ ಕೆಲ್ಸಕ್ಕೆ ಹೋಗೋದ್ರಿಂದ ಮಿಷನ್ ತಗೊಂಡಿರೋದಷ್ಟೇ ಯೂಸ್ ಆಗುತ್ತೆ ಅಂತ ಹೇಳಿ. ಈ ಥರ ಬಟ್ಟೆ ಒಗೆಯೋದಿದ್ದಾಗ ನಾನು ಹೊರ್ಗಡೆ ಬಾಗಿಲು ಹೊಸ್ಲೇನು ತೊಳೆಯೋಕೆ ಹೋಗೋದಿಲ್ಲ, ಯಾಕಂದರೆ ನಮ್ಮದು ವಾಶ್ರೂಮಲ್ಲಿ ಪೈಪಿಂದು ಕನ್ವಿನಿಟಿ ಇಲ್ಲ. ಈ ಥರ ಬಾಗಿಲಲ್ಲೇ ಇಟ್ಕೊಂಡು ಬಕೆಟಲ್ಲಿ ನೀರು ಹಾಕ್ಕೊಂಡು ಅದು ಆ ನೀರನ್ನ ಈ ಪೈಪಿಂದ ಆಚೆ ಬಿಡ್ತೀನಿ. ಅಂದರೆ ಬಾಗಿಲು ಮೇಲಿಂದ ಆಚೆ ಹೋಗುತ್ತೆ ನೀರು. ಅದಕ್ಕೋಸ್ಕರ ಈ ಟೈಮಲ್ಲಿ ನಾನು ಬಾಗಿಲೇನು ತೊಳೆಯೋದಕ್ಕೆ ಹೋಗೋದಿಲ್ಲ. ನೋಡಿ ಈ ಥರ ಹಿಂಗೆ ಬಿಟ್ಟಿದ್ರಿಂದ ನಾನು ಬಾಗಿಲು ತೊಳೆದು ರಂಗೋಲಿ ಹಾಕಿದ್ದು ವೇಸ್ಟ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಬಟ್ಟೆ ವಾಶ್ ಮಾಡ್ತೀನಲ್ಲ ಅವತ್ತು ಸ್ವಲ್ಪ ಲೇಟಾಗಿ ಬಾಗಿಲು ತೊಳಿತೀನಿ. ಅದರಿಂದ ಸ್ವಲ್ಪ ಎರಡೆರಡು ಸಲ ತೊಳೆಯೋದು ತಪ್ಪುತ್ತೆ. ಬೆಳಗ್ಗೆ ತೊಳೆದು ಹಿಂಗೆ ಬಟ್ಟೆ ವಾಶ್ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಸಲ ತೊಳಿಬೇಕಾಗುತ್ತೆ, ಅದಕ್ಕೋಸ್ಕರ ತೊಳೆಯೋದಿಲ್ಲ ಅಷ್ಟೇ. ಈ ನೀರೆಲ್ಲ ಆಚೆ ಹೋದ್ಮೇಲೆ ಇನ್ನು ಬಟ್ಟೆ ಜಾಲಿಸಿ ಒಣಗಾಕೋದು. ಇಲ್ಲಿ ಸ್ವಲ್ಪ ಮನೆ ಮುಂದೆನೇ ಜಾಗ ಇತ್ತು, ಅಲ್ಲಿ ಸ್ವಲ್ಪ ಹಾಕಿದ್ದೀನಿ ಬಟ್ಟೆಗಳು. ಇನ್ನು ಪಕ್ಕದ ಮನೆಯಲ್ಲಿ ಆಂಟಿ ಅವ್ರ ಮನೆ ಮೇಲ್ಗಡೆ ಸ್ವಲ್ಪ ಹಾಕ್ತೀನಿ. ದಪ್ಪ ಇರೋವು ಅಷ್ಟೇ ಇಲ್ಲಿ ಮೇಲೆ ತರ್ತೀನಿ, ತೆಳ್ಳಗಿರೋವೆಲ್ಲ ಮನೆ ಮುಂದೆ ಹಾಕೋತೀನಿ. ಇಲ್ಲಿ ಏನು ಜಾಸ್ತಿ ಬಿಸಿಲು ಬೀಳಲ್ಲ ಗೈಸ್, ಅಂದರೆ ಆ ಕಡೆ ಈ ಕಡೆ ಅಕ್ಕಪಕ್ಕದಲ್ಲಿ ಮನೆ ಇದ್ದಾವೆ, ಅದಕ್ಕೋಸ್ಕರ ಜಾಸ್ತಿ ಏನು ಬಿಸಿಲಿರಲ್ಲ. ಲೈಟಾಗಿ ಸೂರ್ಯ ಸೆಂಟ್ರಿಗೆ ಬಂದಾಗಷ್ಟೇ ಸ್ವಲ್ಪ ಬೆಳ್ ಬಿಸಿಲಿರುತ್ತೆ, ಆಮೇಲೆ ಇನ್ನೇನಿಲ್ಲ. ಬಟ್ಟೆ ಜಾಸ್ತಿ ಏನು ಒಣಗೋದಿಲ್ಲ, ಡ್ರೈ ಆಗೋದಿಲ್ಲ, ಸ್ವಲ್ಪ ಸೇಫ್ ಎಷ್ಟು ಬೇಕೋ ಅಷ್ಟು ಆರ್ತವೆ. ಇನ್ನು ಬಟ್ಟೆ ಎಲ್ಲ ಒಣಗಾಕಿ ಬಂದು ಮನೆ ಒರೆಸ್ತಾ ಇದ್ದೀನಿ. ಆಲ್ರೆಡಿ ಒಂದು ಟೆನ್ ಓ ಕ್ಲಾಕ್ ಆಗಿರಬೇಕು. ಅಂದರೆ ಒಂದು ಸಲ ಅದು ಮಿಷಿನಿಂದ ನೀರೆಲ್ಲ ಚೆಲ್ಕೊಂಬಿಟ್ಟಿರುತ್ತಲ್ಲ, ಅದಕ್ಕೋಸ್ಕರ ಬಟ್ಟೆ ಹಾಕಿದ್ದ ದಿನ, ಬಟ್ಟೆ ಒಗೆಯೋಕ್ಕೆ ಮಿಷಿನ್ಗೆ ಹಾಕಿದ್ದ ದಿನ ಎಲ್ಲನೂ ನೆಲ ಒರೆಸ್ಲೇಬೇಕು ಕಂಪಲ್ಸರಿ. ಫುಲ್ ನೀರಾಗೋಗಿರುತ್ತೆ ಹಾಲಲ್ಲಿ, ಅದನ್ನೆಲ್ಲ ತುಳ್ಕೊಂಡು ಓಡಾಡಿರ್ತೀನಲ್ಲ, ಅದಕ್ಕೋಸ್ಕರ ಎಲ್ಲ ಒರೆಸಿ ಒಂದೇ ಸಲ ಇರೋ ಮನೆಯೇ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋದೇ ಒಂದು ಇದು ನನಗೆ. ಎಷ್ಟು ಇರುತ್ತೋ ಮನೆ ಅಷ್ಟನ್ನು ನೀಟಾಗಿ ಇಟ್ಕೊಂಡ್ರೆ ಸಾಕು. ಒಂಥರ ಚೆನ್ನಾಗೇ ನೋಡೋಕ್ಕೆ ಚೆನ್ನಾಗಿಲ್ಲ ಅಂದರೆ ಎಷ್ಟು ದೊಡ್ಡ ಮನೆ ಇದ್ದರೆ ಏನಲ್ವ. ಅದಕ್ಕೋಸ್ಕರ ಇರೋ ಅಷ್ಟು ಚಿಕ್ಕ ಮನೆಯೇ ಆಗಲಿ ನೀಟಾಗಿ ಕ್ಲೀನಾಗಿ ಇಟ್ಕೋಬೇಕು. ನಮ್ಮ ಮನೆಯವರು ಅಷ್ಟೇ, ಮನೆ ಹತ್ರ ಇದ್ದರೆ ಹೆಲ್ಪ್ ಮಾಡ್ತಾರೆ ಕ್ಲೀನ್ ಮಾಡೋದಕ್ಕೆ. ಅವ್ರಿಗೂ ನೀಟಾಗಿರಬೇಕು. ಎಲ್ಲೇದಲ್ಲೇ ಅಲ್ಲೇ ಬಟ್ಟೆ ಬಿಸಾಕೋದು, ಆಮೇಲೆ ಎಲ್ಲಿಟ್ಟಿರೋದು ಅಲ್ಲೇ ಬಿಡೋದು, ಅದೆಲ್ಲ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಅವಾಗಿಂದ ಅವಾಗೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇನ್ನೆಲ್ಲ ಕ್ಲೀನ್ ಆಯಿತು ನೋಡಿ. ಮನೇಲಿ ಹೊಸ್ಲು ತೊಳೆದ್ರೇ ಚೆಂದ, ಅದೇನೋ ಒಂಥರ ಖುಷಿ ಹೊಸ್ಲು ತೊಳೆದು ಬಟ್ಟಿಟ್ಟು ರಂಗೋಲಿ ಹಾಕೋದ್ರಿಂದ. ಇನ್ನು ಎಲ್ಲ ತೊಳೆದಾಯಿತು ಕ್ಲೀನಾಗೆ, ಸ್ನಾನಕ್ಕೂ ಹೀಟ್ರ್ ಹಾಕಿದ್ದೀನಿ. ಇನ್ನು ಫ್ರೆಶ್ ಅಪ್ ಆಗಿ ಬಂದು ಸಿಗ್ತೀನಿ ಗೈಸ್ ನಿಮಗೆ. ಓಕೆ ಗೈಸ್, ಎಲ್ಲ ಫ್ರೆಶ್ ಅಪ್ ಆದೆ. ಇನ್ನು ನನ್ನ ಮೇಕ್ ಓವರ್ ತೋರಿಸ್ತೀನಿ. ಅಂದರೆ ನಾನೇನು ಅಷ್ಟು ಮೇಕಪ್ ಮಾಡ್ಕೊಳ್ಳೋದಿಲ್ಲ, ಏನು ಯಾವ ಥರ ರೆಡಿ ಆಗ್ತೀನಿ ಅಂತ ಅಷ್ಟೆ. ಡೈಲಿ ಮನೆ ಹತ್ರ ಇದ್ದರೂ ಅಷ್ಟೇ, ಎಲ್ಲಾನ ಹೋದರೂ ಅಷ್ಟೇ, ನಂದೇನು ಅಂಥ ದೊಡ್ಡ ಮೇಕಪ್ ಅಲ್ಲ, ಚಿಕ್ಕದು ಒಂದು ಟೆನ್ ರುಪೀಸ್ ಪಾಂಡ್ಸ್ ಬರುತ್ತಲ್ಲ, ಫೇರ್ ಆ್ಯಂಡ್ ಲವ್ಲಿ ಹಾಕಲ್ಲ, ಅದರಿಂದ ನಂಗೆ ಸ್ವಲ್ಪ ಪಿಂಪಲ್ ಆಗುತ್ತೆ ಅಂತ ಹೇಳಿ ಅಡ್ಜಸ್ಟ್ ಆಗೋರು ಹಾಕ್ಕೊಳ್ಳಿ, ಬೇಡ ಅಂತಲ್ಲ. ನಾನು ಪಾಂಡ್ಸ್ ಯೂಸ್ ಮಾಡ್ತೀನಿ. ಅದು ಟೆನ್ ರುಪೀಸ್ ಪ್ಯಾಕೆಟ್ ಆಗ್ಬೋದು, ಇಲ್ಲ ಫಾರ್ಟಿ ರುಪೀಸ್ ಡಬ್ಬ ಬರುತ್ತಲ್ಲ ಅದಾದರೂ ಆಗ್ಬೋದು. ನಾನು ಯೂಸ್ ಮಾಡೋದು ಇದು ಪಾಂಡ್ಸು. ಸುಮ್ಮನೆ ಎಲ್ಲ ಅಂದರೆ ಸ್ಕಿನ್ ಕೇರ್ ಎಲ್ಲ ಏನು ಯೂಸ್ ಮಾಡಲ್ಲ, ಜಸ್ಟ್ ಒಂದು ಹತ್ತು ರೂಪಾಯಿದು ಪಾಂಡ್ಸ್ ಹಾಕೋತೀನಿ ಅಷ್ಟೇ. ಅದಾಗಿದ್ಮೇಲೆ ಪೌಡ್ರು ಆಪ್ಷನಲ್, ಇಷ್ಟ ಇದ್ದರೆ ಹಾಕೋತೀನಿ, ಅದೂ ಪಾಂಡ್ಸ್ ಪೌಡ್ರೇ ಇದ್ದರೆ ಹಾಕೋತೀನಿ, ಇಲ್ಲ ಅಂದರೆ ಏನು ಹಾಕ್ಕೊಳ್ಳಲ್ಲ. ಅದು ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ. ಅದೆಲ್ಲ ಕ್ರೀಮ್ ಹಾಕಿದ್ಮೇಲೆ ಚಿಕ್ಕದಾಗಿ ಒಂದು ಬಿಂದಿ ಇಡ್ತೀನಿ, ಒಂದು ಐಲೈನರಲ್ಲಾಗ್ಬೋದು, ಇಲ್ಲ ಒಂದು ಚಿಕ್ಕ ಸ್ಟಿಕ್ಕರ್ ಆಗ್ಬೋದು, ಎರಡರಲ್ಲೊಂದು ಒಂದು ಬಟ್ಟು ಇಟ್ಕೋತೀನಿ ಅಷ್ಟೇ. ಇದೇ ನಂದು ಮೇಕಪ್ಪು, ಇನ್ನೇನು ಇಲ್ಲ. ಬಟ್ ಅದೆಲ್ಲ ಆದಮೇಲೆ ಲಿಪ್ ಕೇರ್ ಅಂತೂ ಮಾಡೇ ಮಾಡ್ತೀನಿ. ಯಾಕೆಂದರೆ ಚಳಿಗಾಲ ಇರಲಿ ಬಿಸಿಲುಗಾಲ ಇರಲಿ, ಒಡೆದ್ರೆ ಒಂಥರ ನೋಡೋಕೆ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಒಡೆದಾಗ ಉರಿಯುತ್ತಲ್ಲ, ಅದಕ್ಕೋಸ್ಕರ ಆದರೂ ಲಿಪ್ ಕೇರ್ ಮಾಡ್ತೀನಿ. ಅದಕ್ಕೆ ಒಂದು ಲಿಪ್ ಕೇರ್ದು ವ್ಯಾಸ್ಲಿನ್ ಬರುತ್ತೆ, ಅದು ಅದನ್ನು ಲಿಪ್ ಬಾಮ್ ಎಲ್ಲ ಏನು ಹಾಕಲ್ಲ, ವ್ಯಾಸ್ಲಿನ್ ಹಾಕ್ತೀನಿ ಅಷ್ಟೇ. ಅದರಿಂದ ಸ್ವಲ್ಪ ಹಂಗೆ ಹೈಡ್ರೇಟ್ ಆಗೇ ಇರ್ತವೆ, ನೀ ಅಂದರೆ ಒಣಗೋಗಲ್ಲ ತುಟಿ, ಚೆನ್ನಾಗಿರ್ತತೆ ಅಂತ ಹೇಳಿ ಅದನ್ನು ಹಾಕೋದು. ಇನ್ನೆಲ್ಲ ಮುಗಿದ್ಮೇಲೆ ಫೈನಲಿ ಕುಂಕುಮ ಇಡ್ತೀನಿ ಅಷ್ಟೇ ಗೈಸ್. ನಾನು ಇನ್ನೇನು ರೆಡಿಯಾಗಕ್ಕೆ ಹೋಗೋದಿಲ್ಲ, ಕುಂಕುಮ ಒಂದು ಇಟ್ಕೊಂಡ್ರೆ ಸಾಕು. ಐಲೈನರ್ ಇಲ್ಲ ಅಂದರೂ ಹಣೆ ಮೇಲೆ ಸ್ವಲ್ಪ ಕುಂಕುಮ ಇಟ್ಟರೆ ಅಷ್ಟೇ, ನನ್ನ ರೆಡಿ ರೆಡಿ ಫುಲ್ ರೆಡಿಯಾಗಿ ಹೋಗಿರ್ತೀನಿ. ಅಂದರೆ ಇಷ್ಟು ನನ್ನ ಮೇಕಪ್, ಜಾಸ್ತಿ ಮೇಕಪ್ ಏನಿರೋದಿಲ್ಲ. ಇನ್ನೆಲ್ಲ ಮುಗಿಸ್ಕೊಂಡಾದ್ಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿ ಆಮೇಲೆ ಊಟಕ್ಕೆ ಹೋಗೋದು ಗೈಸ್. ಆಲ್ರೆಡಿ ಟೈಮು ಜಾಸ್ತಿನೇ ಆಗೋಗಿರುತ್ತೆ, ನಿಮಗೆ ಅಲ್ಲಿ ವಾಚಲ್ಲಿ ಕಾಣಿಸ್ತಾ ಇರ್ಬೋದು ಟೈಮು. ಓಕೆ ಗೈಸ್, ಬನ್ನಿ ಊಟ ಮಾಡೋಣ. ಇನ್ನು ಲಾಸ್ಟಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಊಟಕ್ಕೆ ಕೂತ್ಕೊಳ್ಳೋ ಅಷ್ಟರೊಳಗೆ ಟೈಮ್ ನೋಡಿ ಗೈಸ್ ಎಷ್ಟಾಗಿದೆ, ಹನ್ನೊಂದುವರೆ ಹನ್ನೊಂದುವರೆ ಆಗಿದೆ. ಈಗ ಊಟ ಮಾಡ್ತಾಯಿದ್ದೀನಿ, ಸಂಡೇ.
ಸಂಡೇ ಅಂತಲ್ಲ, ಡೈಲಿ ಇದೇ ಥರ ಇರುತ್ತೆ. ಬಟ್ ಬಟ್ಟೆ ವಾಶ್ ಮಾಡೋದು ಒಂದು ಸ್ಕಿಪ್ ಆಗಿರುತ್ತೆ ಅಷ್ಟೇ. ಇನ್ನು ಡೈಲಿ ಇದೇ ರೊಟೀನೇ, ಸ್ವಲ್ಪ ಬೇಗ ತಿನ್ಬೋದು ಬಟ್ಟೆ ವಾಶ್ ಮಾಡೋದಿಲ್ಲ ಅಂದರೆ ಅಷ್ಟೇ. ಇನ್ನು ಗೈಸ್, ಬೆಳಿಗ್ಗೆ ಎಲ್ಲ ರೆಸ್ಟ್ ಮಾಡಿ ಸ್ವಲ್ಪ ಬಟ್ಟೆ ಹೊಲಿಯೋವಿದ್ವು, ಅದು ಹೊಲ್ದಾದಮೇಲೆ ಇನ್ನು ಸಂಜೆ ಮನೆಗೆ ನಮ್ಮ ಅಕ್ಕ ಭಾವ ಬಂದಿದ್ದರು. ಅವ್ರು ಬಂದಿದ್ದಾರೆ ಅಂತ ಹೇಳಿ ಚಿಕನ್ ಮಾಡ್ತಾಯಿದ್ದೀವಿ ನೋಡಿ. ನಮ್ಮ ಅಕ್ಕ ಸ್ವಲ್ಪ ಡಿಫ್ರೆಂಟಾಗೆ ಚಿಕನ್ ಸಾಂಬಾರು ಮಾಡ್ತಾರೆ. ಅಂದರೆ ಡಿಫ್ರೆಂಟಾಗಿ ಅಂದರೆ ಅವರೆಲ್ಲ ಫ್ರೈ ಮಾಡ್ಕೊಂಡು ಹಾಕ್ತಾರಲ್ಲ, ಆ ಥರ ಎಲ್ಲ ಮಾಡ್ತಾರೆ. ನನಗೆ ಈ ಈ ಥರ ಎಲ್ಲ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಬೇರೆ ಕಡೆ ಎಲ್ಲ ಮಾಡ್ತಿದ್ರೇನೋ ಮೇ ಬಿ. ನಾನು ಮಾಮೂಲಿ ಎಲ್ಲ ಊರಲ್ಲಿ ಮಾಡ್ತಾರಲ್ಲ ಅದೇ ಥರ ಮಾಡ್ತಾಯಿದ್ದೆ. ಇವರು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ, ಚೆನ್ನಾಗಿತ್ತು ಸಾಂಬಾರೂ. ನಿಮಗೆ ಈ ಥರ ಡಿಫ್ರೆಂಟಾಗಿ ಇರೋ ಸಾಂಬಾರು ಟೇಸ್ಟಿಯಾಗಿತ್ತು. ನಿಮ್ಗೆ ಏನಾದರೂ ಈ ರೆಸಿಪಿ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ ಗೈಸ್, ಖಂಡಿತ ಪೂರ್ತಿ ವಿಡಿಯೋ ಶೇರ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿತ್ತು. ಆನೆಸ್ಟಾಗಿ ಹೇಳ್ಬೇಕಂದ್ರೆ ಸಾಂಬಾರಂತೂ ತುಂಬ ಟೇಸ್ಟಿಯಾಗಿತ್ತು. ಅದಕ್ಕೋಸ್ಕರ ನಿಮಗೂ ಹೇಳ್ತಾ ಇದ್ದೀನಿ, ಬೇಕು ಅಂದರೆ ಕಮೆಂಟ್ ಮಾಡಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನನಗೂ ತುಂಬಾ ಇಷ್ಟ. ಈ ಥರ ಹೊಸ ಹೊಸದಾಗಿ ಒಳ್ಳೊಳ್ಳೆ ರೆಸಿಪೀಸ್ ಟ್ರೈ ಮಾಡೋದಂದರೆ ತುಂಬಾ ಇಷ್ಟ ನನಗೆ. ಅದಕ್ಕೋಸ್ಕರ ನಿಮಗೂ ಹೇಳ್ತಾ ಇದ್ದೀನಿ, ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಖಂಡಿತ ಶೇರ್ ಮಾಡ್ಕೋತೀನಿ. ಇನ್ನು ಚಿಕನ್ ಸಾಂಬಾರಿಗೆಲ್ಲ ಇಡ್ತಾ ಇದ್ದಾರೆ, ಅದೆಲ್ಲ ನೀರು ಬಿಟ್ಕೊಳ್ಳೋವರೆಗೂ ಬೇಯಿಸ್ಕೋಬೇಕಂತೆ. ನಾವು ಇದೇ ಥರನೇ ಫ್ರೈ ಮಾಡೋದು, ಬಟ್ ಖಾರಕ್ಕೆ ರುಬ್ಬೋದ್ರಲ್ಲಿ ಸ್ವಲ್ಪ ಸ್ಪೆಷಲಾಗಿ ರುಬ್ಕೋತಾರೆ ಇವರು. ಚೆನ್ನಾಗಿರುತ್ತೆ ಒಂಥರ. ಅಂದರೆ ನಾವು ಹಾಕೋದೇ ಹಾಕ್ತಾರೆ, ಎಲ್ಲ ಫ್ರೈ ಮಾಡಿ ಹಾಕ್ತಾರೆ ಸ್ವಲ್ಪ, ಒಂದೆರಡು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ಕೋತಾರೆ ಅಷ್ಟೇ. ಚೆನ್ನಾಗಿರುತ್ತೆ. ಇನ್ನು ನಾವು ಮನೇಲಿ ಚಿಕನ್ ಮಾಡ್ಕೊತ ಕೂತಿದ್ರೆ ಇನ್ನು ನಮ್ಮ ಯಜಮಾನ್ರು ನಮ್ಮ ಅಕ್ಕನ ಮಗನ್ನ ಕರ್ಕೊಂಡೋಗಿ ಇಲ್ಲಿ ಕ್ರಿಕೆಟ್ ಆಡ್ತಿದ್ರು, ಅಂದರೆ ಟೂರ್ನಮೆಂಟ್ ಇಟ್ಟಿದ್ದರು. ನಿನ್ನೆ ಬೆಳಿಗ್ಗೆಯಿಂದನೂ ಆಡ್ತಾನೆ ಇದ್ದರು. ನಾವು ಆ ಕಡೆ ಎಲ್ಲ ಏನು ಹೋಗಿರಲಿಲ್ಲ, ಇವರು ಡ್ಯೂಟಿ ಬ್ಯುಸಿಲಿ ಡ್ಯೂಟಿಗೆ ಅಂತ ಹೋಗಿದ್ದರು. ಇವತ್ತು ನಮ್ಮ ಚಿರು ಇಲ್ಲ ಚಿಕ್ಕಪ್ಪ ನೋಡಬೇಕು ಬಾ ಹೋಗೋಣ ಹೋಗೋಣ ಅಂತ ಹೇಳ್ತಿದ್ದಕ್ಕೆ ಕರ್ಕೊಂಡೋಗಿದ್ರು. ತುಂಬ ಇಂಟ್ರೆಸ್ಟಿಂಗಾಗಿತ್ತಂತೆ ಮ್ಯಾಚು. ಇವ್ರೂ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಬನ್ನಿ ಅಂತ ಕಾಲ್ ಮಾಡಿದ್ರೂ ಬರೋಕ್ಕೆ ರೆಡಿ ಇಲ್ಲ. ಅದರಲ್ಲೂ ನಮ್ಗೆ ಯಾರೋ ಸ್ವಲ್ಪ ಕಾಗೆ ಹಾರಿಸ್ಬಿಟ್ಟಿದ್ದು, ರಚಿತಾರಾಮ್ ಬರ್ತಾಳಂತೆ ಇಲ್ಲಿಗೆ ಅಂತ ಹೇಳಿ. ಅದನ್ನು ನಾನು ನಂಬಿದ್ದೆ ಬರ್ಬೋದೇನೋ ಅಂತ. ಎಂಟು ಗಂಟೆಗೆ ಬರ್ತಾಳೆ, ಒಂಬತ್ತು ಗಂಟೆಗೆ ಬರ್ತಾಳೆ, ಒಂಬತ್ತುವರೆಗೆ ಬರ್ತಾಳೆ ಅಂತ ಎಲ್ಲ ಹೇಳಿದ್ರು. ಆಮೇಲೆ ಗೊತ್ತಾಯಿತು ಇದು ಸುಮ್ಮನೆ ನನ್ನನ್ನು ಆಟಾಡ್ಸೋಕ್ಕೆ ಹೇಳಿರೋದು ಅಂತ. ನಂಬಿದ್ದೆ ಬರ್ಬೋದೇನೋ ಅಂತ. ಅಷ್ಟು ಲೇಟ್ ನೈಟ್ ಎಲ್ಲ ಹೀರೋಯಿನ್ ಬರಲ್ಲ ಅಂತ ಗೊತ್ತಾಯ್ತು. ಆಮೇಲೆ ಸುಮ್ಮನಾದೆ. ಚೆನ್ನಾಗಿ ಆಟ ಆಡ್ತಿದ್ರಂತೆ ಗೈಸ್ ಎಲ್ಲ, ಫೈನಲ್ವರೆಗೂ ನೋಡ್ಕೊಂಡು ಬಂದರು. ತುಂಬ ಚೆನ್ನಾಗಿ ಆಟ ಆಡ್ತಿದ್ರು. ಜನನೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ಮೂರು ದಿನದಿಂದ ಆಡ್ತಾಯಿದ್ದಾರೆ. ಹೋಗಿರಲಿಲ್ಲ, ಬಟ್ ನಮ್ಮ ಮನೆಯವರು ಈ ಚಿರುಗೋಸ್ಕರ ಹೋಗಿದ್ದು.
ಇವ್ನು ನೋಡಿ ಯಾವ ಥರ ನೋಡ್ತಾ ಇದ್ದಾನೆ, ಒಂದು ಗೇಟ್ ಹತ್ರ ನಿಂತ್ಕೊಂಡು ಚೇರೆಲ್ಲ ಹಾಕ್ಕೊಂಡು ಮುಂದೆನೇ ಕುತ್ಕೊಂಡಿದ್ದ. ಇನ್ನು ಮನೆಗೆ ಹೋಗೋ ಟೈಮಲ್ಲಿ ಕರೆದ್ರೂ ಗೇಟ್ ಹತ್ರ ಎಲ್ಲ ನೋಡ್ತಾ ಇದ್ದ ಪಾಪ. ಅವನಿಗೂ ನೋಡೋಕೆ ಇಷ್ಟ ಆಗಿತ್ತು. ಹೊರ್ಗಡೆ ಈ ಥರ ಎಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗೋದೇ ಒಂದು ಚಂದ. ಇನ್ನು ಅವರು ಬರಲಿ ಅಂತ ವೆಯ್ಟ್ ಮಾಡಿ ಮಾಡಿ ಸಾಕಾಗಿ ನಾವು ಊಟಕ್ಕೆ ಕುತ್ಕೊಳ್ಳೋಣ ಅಂತ ಹೇಳಿ ನಾನು, ನಮ್ಮ ಅಕ್ಕ, ನಮ್ಮ ಭಾವ ಊಟ ಮಾಡ್ತಾಯಿದ್ದೀವಿ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, bye.